ಯಾರು ಹೊಣೆ? ಆರಂಭದಲ್ಲಿ ನಾನು ದರ್ಶನ್ ಸರಿಂದಾನೇ ಶುರು ಮಾಡ್ತೀನಿ ಸರ್, ಪ್ಲೀಸ್.
ಮೊದಲಿಗೆ ಯಾರೆಲ್ಲ ಮೃತಪಟ್ಟರು ಅವರ ಆತ್ಮಗಳಿಗೆ ಚಿರಶಾಂತಿಯನ್ನು ಕೋರ್ತಾ, ಈ ಒಂದು ದುರ್ಘಟನೆ ನಡಿಲೇಬಾರ್ದು, ಎಲ್ಲೂ ಯಾವುದೇ ಜಾಗ ಇರಲಿ ನಡೀಬಾರ್ದಿತ್ತು, ನಡೆದಿದೆ.
ಹ್ಮ್
ಆ ಒಂದು ಅಚಾತುರ್ಯ ಆಕ್ಸಿಡೆಂಟ್ ಆಗಿರ್ತಕ್ಕಂಥದ್ದು ವಾಸ್ತವ ಸತ್ಯ.
ಹ್ಮ್
ಆದರೆ ಎಲ್ಲರಲ್ಲೂ ಹೇಳುವಂಥ ಪ್ರಶ್ನೆ, BCCI ಇಷ್ಟು ಬೇಗ ಅವ್ರನ್ನ ಆಟಗಾರನ್ನ ಮೊನ್ನೆ ರಾತ್ರಿ ಮಧ್ಯರಾತ್ರಿ ಮ್ಯಾಚ್ ಮುಗ್ದಿರ್ತಕ್ಕಂಥದ್ದು. ಕರ್ನಾಟಕ ಈಗೆಲ್ಲ ಮಾತಾಡೋದು ನೋಡ್ರೆ ಕರ್ನಾಟಕ ರಾಜ್ಯ ಸರ್ಕಾರದ ಮೇಲೆ ಹೇಳುವಂಥ ವಿಚಾರ, ರಾಜಕೀಯ ಏನೇ ಮಾಡಲಿ ಸೈಡ್ಗಿಡೋಣ, ವಾಸ್ತವಾಂಶ ನಾವು ನೋಡಬೇಕಲ್ಲ ಸರ್. ಇವತ್ತು BCCIನವರು ಮತ್ತು ಏನು KCAನವ್ರು ಏನಿದ್ದಾರೆ ಅವರು ಬೆಳಗ್ಗೆ ಬಂದು ಸರ್ಕಾರಕ್ಕೆ ಮಾಹಿತಿ ಕೊಡ್ತಾರೆ, ನಾವೊಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ನೀವು ಅದಕ್ಕೆ ಅನುಮತಿ ಕೊಡಬೇಕು ಅಂತ ಹೇಳ್ಬಿಟ್ಟು. ಕರ್ನಾಟಕಕ್ಕೆ 18 ವರ್ಷ ಆದಮೇಲೆ ಒಂದು ಕಪ್ಪು ಬಂದಿರೋ ಕಾರಣದಿಂದಾಗಿ ಭಾಳ ನಿರೀಕ್ಷೆ ಇಟ್ಕೊಂಡಿದ್ರು ಜನಗಳು. ಹಾಗಾಗಿ ಏನು ರಾಜ್ಯ ಸರ್ಕಾರ ಆ್ಯಸ್ ಯೂಶ್ವಲಿ ಮೊನ್ನೆ ಬುಕರ್ ಪ್ರಶಸ್ತಿ ಬಂದಾಗಲೂ ಸಮೇತ ನಾವು ಕಾರ್ಯಕ್ರಮವನ್ನು ಮಾಡಿದ್ವಿ. ಆದರೆ ಯಾವ ನಿರೀಕ್ಷೆನೂ ಈ ಮಟ್ಟಕ್ಕಿರಲಿಲ್ಲ, ಇಷ್ಟೊಂದು ಜನ ಸೇರ್ತಾರೆ, ಇಷ್ಟೊಂದು ಇದಾಗ್ತದೆ ಅಂತ. ಆದರೆ ವಿಧಾನಸೌಧದಲ್ಲಿ ಏನು ನಾವು ಆಯೋಜನೆ ಮಾಡಿದ್ವಿ, ಅಲ್ಲಿ ಯಾವುದೇ ಒಂದು ಚಿಕ್ಕ ಅಹಿತಕರ ಘಟನೆ ನಡೀತಾನೆ ಎಲ್ಲವೂ ಸುಸೂತ್ರವಾಗಿ ಮುಗ್ದಿರ್ತಕ್ಕಂಥದ್ದು ನಾವು
ಅಲ್ಲ, ಬಟ್ ಪ್ರಶ್ನೆ ಇರೋದನ್ನೇ ವಿಧಾನಸೌಧದ ಹತ್ರ ಮಾಡೋ ಅವಶ್ಯಕತೆ ಇತ್ತಾ ಅಂತ.
ನೋಡಿ. ಇವಾಗ ರಾಜ್ಯಕ್ಕೆ ಒಂದು ಟ್ರಾಫಿ ಅಂತ ಬಂದಾಗ ಎಲ್ಲರೂ RCB ಅಭಿಮಾನಿಗಳೇ, ಇರೆಸ್ಪೆಕ್ಟಿವ್ ಆಫ್ ಎನಿ ಪಾರ್ಟಿ.
ಹ್ಮ್ ಹ್ಮ್
ಕ್ರೀಡೆಗೆ ಯಾವ ಜಾತಿ, ಧರ್ಮ, ರಾಜಕೀಯ ಅನ್ನುವಂಥದ್ದು ಇಲ್ಲವೇ ಇಲ್ಲ.
ಹ್ಮ್
ಎಲ್ಲರೂ ಒಂದು ಸಂಘಟಿತರಾಗಿ ಕ್ರೀಡೆಯನ್ನು ವೀಕ್ಷಣೆ ಮಾಡುವಂಥದ್ದು ನಾವು ನೋಡಿದ್ದೀವಿ. ಮತ್ತು ಮೊನ್ನೆ ದಿನ ರಾತ್ರಿ ಯಾವೊಂದು ಸಂಭ್ರಮಾಚರಣೆ ಬೆಂಗಳೂರಿನಲ್ಲಿ ನಡೀತು ಅನ್ನುವಂಥದ್ದನ್ನ ಇಡೀ ವಿಶ್ವ ನೋಡಿರ್ತಕ್ಕಂಥದ್ದು.
ಹ್ಮ್
ಮತ್ತು ವಿರಾಟ್ ಕೊಹ್ಲಿ ಇವತ್ತು 18 ವರ್ಷ ಸುದೀರ್ಘವಾಗಿ ಒಂದೇ ತಂಡವನ್ನು ಪ್ರತಿನಿಧಿಸಿರ್ತಕ್ಕಂಥದ್ದು ನಾವು ಕಂಡಿದ್ದೀವಿ ಸರ್. ಆ ಎಲ್ಲ ಕಾರಣ ಮತ್ತು ಏನು KCAನವ್ರು ನಾವು ಕಾರ್ಯಕ್ರಮ ಮಾಡ್ತಿದ್ದೀವಿ ಅಂದಾಗ, ಈಗ ಕಾರ್ಯಕ್ರಮ ನಿನ್ನೆ ವಿಧಾನಸೌಧದಲ್ಲಿ ಮಾಡಿಲ್ಲ ಅಂತಂದರೂ ಅದಕ್ಕೂ ಮಾತುಗಳು ಬರ್ತಾನೆ ಇತ್ತು.
ಹ್ಮ್
ಓ, ನಮ್ಮ ರಾಜ್ಯಕ್ಕೆ ಇಷ್ಟು ವರ್ಷ ಆದಮೇಲೆ ಕಪ್ ಬಂದಿದೆ, ಒಂದು ರಾಜ್ಯ ಸರ್ಕಾರ ಕನಿಷ್ಠ ಒಂದು ಗೌರವ ಕೊಡಬೇಕಿತ್ತಲ್ಲ ಅಂತೇಳಿ.
ಹ್ಮ್ ಅಲ್ಲ, ಮಾಡ್ಬೋದಿತ್ತು, ಆದರೆ ಅದಕ್ಕೆ ಸೂಕ್ತ ಜಾಗ ಸ್ಟೇಡಿಯಮಲ್ಲೇ ಮಾಡ್ಬೋದಿತ್ತು. ಎರಡೆರಡು ಕಡೆ ಮಾಡೋದಕ್ಕಿಂತ ಅಲ್ಲೇ ಮಾಡ್ಬೋದಿತ್ತಲ್ಲ ಸನ್ಮಾನ, ಇಲ್ಲಿ ಏನು ಅವಶ್ಯಕತೆ ಇರಲಿಲ್ವಲ್ಲ?
ಈಗ ಸರ್, ಈಗ ಸ್ಟೇಡಿಯಂ ವಿಚಾರ ಬಂದು ಅದೊಂದು private, they're not dependent to government.
hmm hmm ಹ್ಮ್ ಆಮೇಲೆ ವಿಧಾನಸೌಧದಲ್ಲಿ ಕೇವಲ ಸರ್ಕಾರಿ ಕಾರ್ಯಕ್ರಮಗಳು, ಪ್ರಮಾಣ ವಚನ ಅಥವಾ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳು ಮಾತ್ರ ಆಗಬೇಕು.
ನಿಮಗೆ
ಅದನ್ನು ಹೊರತುಪಡಿಸಿ ಈ ಥರದ್ದೆಲ್ಲ ಆಗಬಾರ್ದು.
ಅಲ್ಲ, ಇವಾಗ ಒಂದು ಘಟನೆ ಆದಮೇಲೆ ಅನೇಕ ಚರ್ಚೆಗಳು ಆಗುವಂಥದ್ದು ಸಹಜ ಸರ್, ನಾನು ಒಪ್ತೀನಿ.
ಹ್ಮ್ ಹ್ಮ್ ಹ್ಮ್
ಈ ಒಂದು ಇವತ್ತು ನಾವು ಚಿನ್ನಸ್ವಾಮಿ ಕ್ರೀಡಾಂಗಣದ ಒಳಭಾಗದಲ್ಲಿ ಅವರು ಯಾವುದೇ ಪೊಲೀಸರನ್ನ ತಗೊಳ್ಳೋದಿಲ್ಲ, ಅವರ ಪ್ರೈವೇಟ್ ಬೌನ್ಸರ್ಗಳನ್ನ ತಗೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೀವು ಆ ಗೇಟಿನ ಹತ್ರ ನೋಡುವಾಗ ಅಲ್ಲಿ ಯಾರೋ ಒಬ್ಬ ಲಾಠಿ ಇಟ್ಕೊಂಡು ಪ್ರೈವೇಟ್ ಏನು ಸೆಕ್ಯೂರಿಟಿ ಬರ್ತಾನೆ ಅಲ್ಲಿಗೆ.
ಹ್ಮ್ ಅಂದರೆ ಗೌರ್ಮೆಂಟ್ಗಿಂತ ದೊಡ್ಡದಾ ಪ್ರೈವೇಟ್ ಹಾಗಾದರೆ?
ಮತ್ತೆ ನೋ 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 ಇನ್ಸೈಡ್ ನೀವು ಯಾವುದೇ ಪ್ರೈವೇಟ್ ಕಾರ್ಯಕ್ರಮ ಮಾಡಬೇಕಂದ್ರೆ ನೀವು ನಿಮ್ಮದೇ ಆದಂಥ ಬೌನ್ಸರ್ಗಳನ್ನ ತಾಳುವಂಥದ್ದು.
ಹಾಂ ಹ್ಞೂ ಓಕೆ.
ಕರ್ನಾಟಕ ಸರ್ಕಾರ 1650 ಪೊಲೀಸರನ್ನ ನಿಯೋಜನೆ ಅಂತೂ ಮಾಡಿದೆ.
ಹ್ಞೂ
ಆದರೆ ಸರ್, ಈ ಜನ ಈ ಥರ ಸುನಾಮಿ ರೀತಿ ಬಂದು ನುಗ್ಗಿರ್ತಕ್ಕಂಥದ್ದು, ಮತ್ತು ಒಳಗಡೆ ಸೆಟ್ಟಿಂಗ್ ಕೆಪಾಸಿಟಿ 35,000 ಇರ್ತಕ್ಕಂಥದ್ದು, ನೀವು ಹೊರಗಡೆ 4ರಿಂದ 5 ಲಕ್ಷ ಜನ ಎಲ್ಲರಿಗೂ ಒಳಗಡೆ ಹೋಗುವಂಥ ಕಾತುರ, ಒಳಗಡೆ ಚೇರ್ಗಳು ಆಲ್ರೆಡಿ ತುಂಬೋಗಿರ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ಇನ್ನೊಂದು ಕ್ಲಾರಿಟಿ ಕೊಡ್ತೀನಿ ಸರ್, ಬಹಳ ಮುಖ್ಯವಾಗಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು, ಒಳಗೆ ಸೆಲೆಬ್ರೇಷನ್ ಬೇಕಿತ್ತ ಅನ್ನುವಂಥ ಒಂದು ವಿಚಾರವನ್ನು ಮುನ್ನಾಲೆಗೆ ಬರ್ತಾ ಇದೆ ಸರ್.
ಹ್ಞೂ ಹ್ಞೂ
ಸರ್, ವಿಧಾನಸೌಧದಲ್ಲಿ ಒಂದೇ ಒಂದು ಫೋನ್, ಯಾವುದೇ ಫೋನು ಸಮೇತ ಕರೆಗಳು ಬರ್ತಾ ಇಲ್ಲ, ಕರೆಗಳು ಹೋಗ್ತಾ ಇಲ್ಲ.
ಹ್ಞೂ
ಒಂದು ಸುದ್ದಿ ನೋಡೋಣ ಅಂತಂದರೆ ಮೊಬೈಲಲ್ಲಿ ನೆಟ್ವರ್ಕು ಇಲ್ಲವೇ ಇಲ್ಲ.
ಹ್ಞೂ
DCM ಅವರು ಕಾರ್ಗೆ ಹತ್ತಾಗ ಅವರ ಪ್ರೈವೇಟ್ ಏನು ಅವರ ಪರ್ಸನಲ್ ಸೆಕ್ರೆಟರಿ ಆಗಿರ್ಬೋದು ಅಥವಾ PA ಆಗಿರ್ಬೋದು, ಯಾರೂ ಇಲ್ಲ.
ಹ್ಞೂ
ಯಾರೋ ಸ್ಟೇಡಿಯಂ ಸೆಕ್ರೆಟರಿನ ಅವ್ರ ಕಾರ್ನ ನಿಲ್ಲಿಸಿ ಕೂರಿಸ್ಕೊಂಡು ಕರ್ಕೊಂಡು ಹೋದ್ರು, ಅವ್ರಿಗೆ ಮಾಹಿತಿನೇ ಇರಲಿಲ್ಲ.
ಹ್ಞೂ
ಮಾಹಿತಿ ಇದ್ದಿದ್ರೆ ಖಂಡಿತ ಅವ್ರು ಸ್ಟೇಡಿಯಂ ಹತ್ರಕ್ಕೆ ಹೋಗ್ತಾರೆ. ಅಂದರೆ ಎಲ್ಲಿ ಸಮಸ್ಯೆ ಆಗಿದೆ ಜನಗಳನ್ನ ಆಸ್ಪತ್ರೆ ವಿಸಿಟಿಗೆ ಹೋಗ್ತಾ ಇದ್ರು.
ಹ್ಞೂ
ಈ ಒಂದು ಸೆಲೆಬ್ರೇಷನ್ ಅಂದರೆ ಎಷ್ಟು ಒಂದು 4 ಅವರ್ಸ್ ಇರುತ್ತಲ್ಲ ಸರ್, ಹಾಡುಗಳು, ನೃತ್ಯಗಳು ಪ್ರತಿಯೊಂದು ಇರುತ್ತೆ, ಸ್ಪೀಚು ಮತ್ತಿನ್ನೊಂದೆಲ್ಲ.
ಹ್ಞೂ ಹ್ಞೂ
ಕೇವಲ 3 ನಿಮಿಷದಲ್ಲಿ ಅವರಿಗೇನು ಬಂದರು, ಅವರೊಂದು ಅಲ್ಲೊಂದು ಪ್ರೆಸೆಂಟ್ ಅಲ್ಲಿ ಗೊತ್ತಾದ ತಕ್ಷಣವೇ ಅಲ್ಲಿಗೆ ವೈಂಡ್ ಅಪ್ ಮಾಡಿದರು.
ಹ್ಞೂ ಹ್ಞೂ
ಇವತ್ತು ಘಟನೆ ಆದಮೇಲೆ ಇದನ್ನು ರಾಜಕೀಯಕರಣಗೊಳಿಸುವಂಥದ್ದು, ರಾಜಕೀಯ ಮಾಡುವಂಥದ್ದು, ಇವತ್ತು KCNವರ ಒಂದು ತಪ್ಪಿಗೆ ನೀವು ಅದನ್ನ ರಾಜ್ಯ ಸರ್ಕಾರದ ಮೇಲೆ ಹಾಕುವಂಥದ್ದು ಎಷ್ಟು ಸರಿ ಅನ್ನುವಂಥದ್ದು ಪ್ರಶ್ನೆ ಸರ್.
ಓಕೆ, ನಾನು ಮಾತಾಡ್ತೀನಿ ಸರ್. ನಾಗೇಂದ್ರ ಸರ್, ನೀವು ಓವರಾಲ್ ಆಗಿ ಈಗ ನೀವು ನೋಡಿದ್ರಿ, ನಾವು ಎಷ್ಟು ಜನ ಮೃತಪಟ್ಟಿದ್ದಾರೆ, ಅವರ ಹಿನ್ನೆಲೆ, ಆಮೇಲೆ ಆ ಕುಟುಂಬಸ್ಥರ ನೋವು ನೋಡಿದ್ರೆ ನಿಜಕ್ಕೂ ಭಾಳ ಬೇಜಾರಾಗುತ್ತೆ. ಏನನ್ಸುತ್ತೆ ಸರ್?
ಇವತ್ತು ಮೊಟ್ಟ ಮೊದಲು ಅವೈಜ್ಞಾನಿಕವಾದ ಈ ದೊಡ್ಡ ಕಾರ್ಯಕ್ರಮದಿಂದ ಮುಗ್ಧ ಮಕ್ಕಳು, ಮುಗ್ಧ ಕಂದಮ್ಮಗಳು, ಮುಂದಿನ ಭವಿಷ್ಯದ ಒಂದು ಸೈನ್ಸಿಸ್ಟ್ಗಳು, ಡಾಕ್ಟ್ರುಗಳು, ಇಂಜಿನಿಯರ್ಗಳು, IAS, IPS, ರಾಜಕಾರಣಿಗಳಾಗಿ ಭವಿಷ್ಯನ ಕಟ್ಟಬೇಕಾದಂಥ ಮಕ್ಕಳುಗಳನ್ನ ಇವತ್ತು ನಿರ್ಲಕ್ಷ್ಯ ವಹಿಸಿ ಇವರು ಮಾಡಿರೋಂಥ ಒಂದು ಬಲಿ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಇವತ್ತೊಂದು ಕಾರ್ಯಕ್ರಮ ಅಂದರೆ ಅದಕ್ಕೊಂದು ಮೀಸಲಾತಿ ಜಾಗ ಇರುತ್ತೆ, ರಿಸರ್ವ್ ಜಾಗ ಇರುತ್ತೆ, ಆ ಜಾಗದಲ್ಲೇ ಕಾರ್ಯಕ್ರಮಗಳು ಮಾಡಬೇಕು. ಯಾಕಂದರೆ ನಮ್ಗೆ ಗೊತ್ತಿದೆ, ಚೆನ್ನಾಗಿ ಗೊತ್ತಿದೆ, ರಾಜ್ಯಕ್ಕೆ ಗೊತ್ತಿದೆ, ಇಡೀ ದೇಶಕ್ಕೆ ಗೊತ್ತಿದೆ. ಒಂದು ಸ್ಟೇಡಿಯಂ ಅಂದರೆ ಎಷ್ಟು ಕೆಪಾಸಿಟಿ ಇದೆ ಸ್ಟೇಡಿಯಮಲ್ಲಿ, 35,000ದಿಂದ 40,000 ಜನ ಸ್ಟೇಡಿಯಮಲ್ಲಿ ಇರ್ತಾರೆ. ಅಲ್ಲಿ ಬಂದಿದ್ದು ಕ್ರಿಕೆಟ್ ಮ್ಯಾಚ್ದು ಒಂದು ನಾವು ಮಾಡಬೇಕಾಗಿರೋದು ಒಂದು ವಿಜೃಂಭಣೆಯಾದ ಸಮಾರಂಭ. ಆ ಸಮಾರಂಭನ ವಿಧಾನಸೌಧ ತಂದಿತ್ತೆ ಮೊಟ್ಟ ಮೊದಲ ದೊಡ್ಡ ತಪ್ಪದು.
ಹ್ಞೂ ಹ್ಞೂ ಹ್ಞೂ
ಯಾಕಂತಂದರೆ ಇವ್ರ ಕೈಯಲ್ಲಿ ಇವರು ಇಲ್ಲಿಂದ ಹೋಗ್ತಾರೆ, ಉತ್ತರ ಪ್ರದೇಶದೊಳಗಿರೋಂಥ ಯೋಗಿ ಆದಿತ್ಯನ ಬಗ್ಗೆ ಕಮೆಂಟ್ ಮಾಡ್ತಾರೆ. 60 ಕೋಟಿನ ಹೆಂಗೆ ಸಮಾಜಿಸಿದ್ರಿ, ಚೆನ್ನಾಗಿ ಮಾಡಿದ್ರಿ ಕಾರ್ಯಕ್ರಮ ಅಂತ ಸನ್ಮಾನ್ಯ DK Shivakumar ಹೇಳ್ಕೊಂಬಂದಿದ್ದೆಲ್ಲ ನೋಡಿದ್ವಿ ಮಾಧ್ಯಮದಲ್ಲಿ. ಕೇವಲ 2 ಲಕ್ಷ, 1ರಿಂದ 2 ಲಕ್ಷ ಜನಸಂಖ್ಯೆ ಬರ್ತಾರೆ ಅಂತ ನಿರೀಕ್ಷೆ ಇತ್ತು, ಇಂಟೆಲಿಜೆನ್ಸಿ ಇತ್ತು, ಇಂಟೆಲಿಜೆನ್ಸಿ ರಿಪೋರ್ಟ್ ಇತ್ತು, ಇಲಾಖೆ ಇತ್ತು. ಮತ್ತು ಹಿಂದಿನ ದಿನ ಪೊಲೀಸು ಎಲ್ಲ ಥರನೂ ಭದ್ರತೆ ಕೊಟ್ಟಿದ್ದಾರೆ.
ಹ್ಞೂ
ಆ ಹಿಂದಿನ ರಾತ್ರಿ, ಅಂದಿನ ರಾತ್ರಿಯಲ್ಲಿ ಫುಲ್ ಎಲ್ಲ ಕಡೆನೂ ಎಲ್ಲ ರೋಡ್ ರೋಡ್ ಬೀದಿ ಬೀದಿಗಳಲ್ಲೂ ಕೂಡ ಎಲ್ಲ ಓಪನ್ ಸ್ಕ್ರೀನ್ಗಳು ಹಾಕಿ ಜನ ವೀಕ್ಷಣೆ ಮಾಡಿದ್ದಾರೆ. ಅದಕ್ಕೂ ಕೂಡ ಅವರು ಭದ್ರತೆ ಕೊಟ್ಟಿದ್ದಾರೆ. ಪೊಲೀಸ್ ಅಧಿಕಾರಿಗಳಲ್ಲಿ ಯಾವುದೇ ತಪ್ಪಿಲ್ಲ. ಅಂದರೆ 24 ಟೈಮು ಅಲ್ಲಿ ಏನು ಒಂದು ಭದ್ರತೆ ಕೊಟ್ಟಿದ್ದ ಪೊಲೀಸ್ ಡಿಪಾರ್ಟ್ಮೆಂಟು ಕಂಟಿನ್ಯೂಷನ್ಸು ಮುಂದಕ್ಕೆ ಹೋಗಬೇಕಾದಾಗ ಒಂದು ಮೀಟಿಂಗ್ ಆಗಬೇಕು.
ಹ್ಞೂ ಹ್ಞೂ
ಇಲ್ಲಿ ಎಷ್ಟು ಜನ ಸೇರ್ತಾರೆ ವಿಧಾನಸೌಧ ಮುಂದೆ ಈ ಕಾರ್ಯಕ್ರಮಕ್ಕೆ 140 ಕೋಟಿ ಜನ ಫಾಲೋವರ್ಸ್ ಇರೋದು ಕ್ರಿಕೆಟ್ಗೆ, ಬರೀ ರಾಜ್ಯದ ಫಾಲೋವರ್ಸ್ ಅಲ್ಲ ಇರೋದು.
ಹೌದು ಹೌದು
ಇದನ್ನು ಮನಗೊಂಡ್ಕೊಬೇಕಾಯ್ತು ರಾಜ್ಯದ ಮುಖ್ಯಮಂತ್ರಿಗಳು, ರಾಜ್ಯದ ಉಪಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು. ಎಲ್ಲ ವಿಷಯ ಗೊತ್ತಿದೆ ಅವ್ರಿಗೆ. ಕ್ರಿಕೆಟ್ ಅಂದರೆ ಜನರು ಪ್ರಾಣ ಬಿಡ್ತಾರೆ ಅಂತ ಗೊತ್ತಿದೆ.
ಹೌದು
ಇವತ್ತು ನೀವು ನೋಡ್ಬೋದು, ಯಾವುದೇ ಒಂದು ಕ್ರಿಕೆಟ್ ನಡೀತದೆ ಅಂದರೆ ಸ್ಟೇಡಿಯಮಲ್ಲಿ ಆ ಒಂದು ಸುತ್ತ ಸರೌಂಡಿಂಗೇ ಬ್ಲಾಕ್ ಆಗುತ್ತೆ, ಟ್ರಾಫಿಕ್ ಜಾಮ್ ಆಗುತ್ತೆ, ಜನ ಓಡಾಡೋಕ್ಕಾಗಲ್ಲ ಅಂತ ಮಾಹಿತಿ ದಿನನಿತ್ಯ ನಾವು ಎದುರಿಸಿದ್ದೀವಿ. ಇದು ಮೊದಲಲ್ಲ. ಚಿನ್ನ ಸ್ಟೇಡಿಯಮಲ್ಲಿ ಕ್ರಿಕೆಟ್ ನಡಿಬೇಕಾದಾಗ ಟಿಕೆಟ್ ಕೊಡಬೇಕಾದಾಗೂ ಏನೆಲ್ಲ ಅಲ್ಲಿ ಬಂದೋಬಸ್ತ್ ಕೊಡಬೇಕಾಗುತ್ತೆ ಗೊತ್ತಿದೆ. ಆ ಕಾರ್ಯಕ್ರಮನ ನಿಮ್ಮ ದುರುದ್ದೇಶದಿಂದ ಏನು ಹೆಂಗಾಗ್ಬಿಡ್ತೀವಿ ಅಂದರೆ ಗ್ರಾಮ ಪಂಚಾಯತಿಯಲ್ಲಿ ಮೆಂಬರ್ಗಳು ತಗೊಂಡೋಗ್ಬಿಟ್ಟು ಕಿಡ್ನಾಪ್ ಮಾಡಿಬಿಟ್ಟು ಎಲೆಕ್ಷನ್ ನಡೆಸ್ಬಿಡ್ತಾರಲ್ಲ, ಆ ಥರ ಮಾಡ್ಬಿಟ್ರೆ ಇವ್ರನ್ನ.
ಹ್ಞೂ ಹ್ಞೂ
ಇವಾಗ RCB ಅವ್ರನ್ನ ಒಂದೆರಡು ದಿವಸ ಕಾರ್ಯಕ್ರಮ ನಾವು ಮಾಡಲೇಬೇಕು. ಸರ್ಕಾರಕ್ಕೆ ಒಳ್ಳೆ ಹೆಸರು ಬರಬೇಕಾಗಿತ್ತು, ರಾಜ್ಯಕ್ಕೆ ಒಳ್ಳೆ ಹೆಸರು ಬರಬೇಕಾಗಿತ್ತು. ಜನ ನಿರೀಕ್ಷೆ ಇಟ್ಟಿದ್ರು, ಹೌದು ನಮ್ಮ ರಾಜ್ಯದಲ್ಲಿ 18 ವರ್ಷ ಆದಮೇಲೆ RCB ಗೆದ್ದಿದೆ ಅನ್ನೋದು, ಕಪ್ ನಮ್ಮದೇ ಅನ್ನೋದು ಎಲ್ಲರಿಗೂ ಉತ್ಸವ ಇದೆ, ನಮಗೂ ಇದೆ, ನಾವು ವಿರೋಧಿಗಳಲ್ಲ. ಆದರೆ ಮಾಡುವ ರೀತಿ ನೀತಿಗಳು ಅಂದರೆ ಅವ್ರನ್ನ ಒಂದು ರೀತಿ ಏನಾಯಿತು ಅಂದರೆ, ನಿನ್ನೆ ಮ್ಯಾಚ್ ಮುಗೀತು, ನಿನ್ನೆ ನೈಟ್ ಮ್ಯಾಚ್ ಮುಗೀತಾ ಇದೆ, ಬೆಳಗ್ಗೆ 12 ಗಂಟೆ 1 ಗಂಟೆಗೆ ಇಲ್ಲಿ ಬರಬೇಕು, ನಿದ್ದೆನೂ ಇಲ್ಲ, ಊಟನೂ ಇಲ್ಲ, ರೆಸ್ಟು ಇಲ್ಲ ಅವ್ರಿಗೆ.
ಹೌದು
ಇಲ್ಲಿ ಕರ್ಕೊಂಬಂದು ಕಿಡ್ನಾಪ್ ಮಾಡ್ಕೊಂಬಂದ್ಬಿಟ್ಟು ಹಂಗೆ ಕರ್ಕೊಂಬಂದ್ಬಿಟ್ಟು ಕೂಡಲೇ ತಗೊಂಡೋಗಿ ಫೋಟೋಗ್ರಾಫ್ ಆಟೋಗ್ರಾಫ್ಗೆ ಇವ್ರ ಮಕ್ಕಳು ರಿಜ್ವಾನ್ ಮಗ, ಜಮೀರ್ ಅವ್ರ ಮಗ, ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಮೊಮ್ಮಗ, ಇವ್ರಿಗೋಸ್ಕರ ಸ್ಟೇಜ್ ಮಾಡಿಕೊಂಡು ಇವತ್ತು ಬಲಿ ತಗೊಂಬಿಟ್ರಲ್ಲಿ. ಇವತ್ತು ಒಂದು ಮಕ್ಕಳು ಹೆಸರು ಇಡಬೇಕಾದ್ರೆ ಎಷ್ಟು ಜಾತಕ ನೋಡ್ತಾರೆ. ನನ್ನ ಮಗ ಹುಟ್ಟಿರೋ ಟೈಮ್ ಏನೋ, ಗಳಿಗೆ ಏನೋ, ಸಮಯ ಏನೋ, ಆ ಮಗುಕ್ಕೆ ಏನು ಹೆಸರಿಟ್ಟರೆ ಮಗು ಏನಾಗ್ಬೋದು, ಮುಂದೆ ಆ ಮಗು ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು, IAS ಆಗಬೇಕು, IPS ಆಗಬೇಕು ಅಂತ ಹೇಳಿ ಎಷ್ಟೋ ನಿರೀಕ್ಷೆ ಇತ್ತಂಥ ತಂದೆ ತಾಯಿಗಳ ಗೋಳು ಇವತ್ತು ಆಕಾಶಕ್ಕೆ ಬಿಡ್ತಾ ಇದೆ.
ಹೌದು
ಆ ಮಕ್ಕಳುಗಳ ಹೆಸರು ನೋಡ್ರಿ, ಆ ಮಕ್ಕಳುಗಳ ಸಾಧನೆ ಮಾಡೋಂಥ ಹೆಸರು ಬಿಡ್ರಿ. ಇವತ್ತು ಅನ್ಯಾಯ ಬಲಿ ತಗೊಂಡ್ರಿ. ಏನು ಆ ಮಕ್ಳ ಹೆಸರು? ಮನೋಜ್, ಎಂಥ ಹೆಸರು ರೀ ಮನೋಜ್ ಅನ್ನೋದು. ಇವತ್ತು ಸಹನಾ, ಶ್ರವಣ್, ಏನು ಮನೋಜ್ 23 ವರ್ಷ ರೀ ಮಗು, 23 ವರ್ಷ ಹುಡುಗ.
ಹೌದು.
ಸಹನ 24, ಶ್ರಾವಣ 20, ಅಕ್ಷತಾ ಮದುವೆ ಆಗಿದ್ರು, ಗಂಡ ಬಂದಿದ್ರು, ಗಂಡ ಕೂಡ ಕಾಪಾಡ್ಕೊಳಕ್ಕಾಗಲಿಲ್ಲ, ಇರಲಿ. ಶಿವಲಿಂಗ 17, ಚಿನ್ಮಯ್ ಶೆಟ್ಟಿ ರೀ 21 ವರ್ಷ ರೀ, ಭೂಮಿಕಾ 20 ವರ್ಷ. ಇವೆಲ್ಲ ಹೆಸರುಗಳು ಎಲ್ಲಿಂದ ತಂದ್ರು ಅವರು? ದೇವಿ 20 ವರ್ಷ ಮಗು ರೀ, ದೇವಿ ಎಂಥ ಹೆಸರು ರೀ. ದಿವ್ಯಾಂಶಿ 13 ವರ್ಷ, ಪೂರ್ಣಚಂದ್ರ, ಪ್ರಜ್ವಲ್, ಈ ಒಂದೊಂದು ಹೆಸರು ಹುಡುಕ್ಬೇಕಾದ್ರೆ ಚಾಯ್ಸ್ ಮಾಡ್ತಾರೆ ತನ್ನ ಮಕ್ಕಳಿಗೆ.
ಹೌದು, ನಿಜ.
ಹತ್ತಾರು ಹೆಸರು ತಗೊಂಬರ್ತಾರೆ. ಹತ್ತಾರು ಹೆಸರಲ್ಲಿ ನನ್ನ ಮಗುನ ಏನಂತ ಕರಿಬೇಕು, ನನ್ನ ಮಗು ನನಗೆ ಕೊಡೋ ಅಂತ ಹೆಸರು ಶಾಶ್ವತ, ನನ್ನ ಮಗು ಈ ಒಂದು ಹೆಸರಿಂದ ದೊಡ್ಡ ಒಂದು ಹೆಮ್ಮರ ಬೆಳಿಬೇಕು, ಕೀರ್ತಿ ಥರ ಅಂತ ಮಕ್ಕಳಾಗಬೇಕಂತ ಹೆಸರಿಟ್ಟು ಅಂತ ತಂದೆ ತಾಯಿ ಇಟ್ಟಿರ್ತಾರೆ.
ಹೌದು, ನಿಜ.
ಇಷ್ಟು ನಿರ್ಲಕ್ಷ್ಯದಿಂದ ಇವತ್ತು ಇವ್ರು ಮಾಡಬೇಕಾಗಿರೋ ಕಾರ್ಯಕ್ರಮ ಒಂದು ಪೂರ್ವಜಿತ ಆಗಬೇಕಾಗಿತ್ತು. ಮೊದಲು ಸಮಿತಿ ಮಾಡಬೇಕಾಯಿತು, ಕಮಿಟಿ ಮಾಡಬೇಕಾಯಿತು. ಈ ಕಾರ್ಯಕ್ರಮ ವಿಧಾನಸೌಧದಲ್ಲೇ ಮಾಡುವುದಾಗಿದ್ರೆ ಸ್ವಾಗತ. ಆದರೆ ಕಮಿಟಿ ಯಾರು ಮಾಡಿದ್ರು?
ಹೌದು, ತರಾತುರಿ ಆಗೋಯ್ತು.
ಕಮಿಟಿನ ಯಾರು ವಹಿಸಿದ್ರು? ಆಯಿತು, ನನಗೆ ಇನ್ನೊಂದು ಪ್ರಶ್ನೆ, ಇದಕ್ಕೆ ಮುಖ್ಯ ಮೂಲ ಉದ್ದೇಶ ನನಗೆ ಇನ್ನೊಂದು ವಿಚಾರ. ಇವತ್ತು ರಾಜ್ಯದಲ್ಲಿ ಭಯಂಕರವಾದ ಕೊರೋನಾ ಇವತ್ತು ಬರೋಕ್ಕೆಲ್ಲ ತಯಾರಾಗ್ತಾ ಇದೆ ರಾಜ್ಯದಲ್ಲಿ.
ಹೌದು.
ಈ ರಾಜ್ಯದಲ್ಲಿ ಎಷ್ಟು ಪಾಸಿಟಿವ್ ಕೇಸ್ ಕ್ರಿಯೇಟ್ ಆಗ್ತಾ ಇದಾವೆ, ಇದ್ರ ಬಗ್ಗೆ ಆರೋಗ್ಯ ಇಲಾಖೆ ಮಿನಿಸ್ಟರ್ ಏನು ಹೇಳಿದ್ದಾರೆ, ಸಚಿವರು ಏನೆಲ್ಲ ಹೇಳಿದ್ದಾರೆ, ಎಷ್ಟೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಪಾಸಿಟಿವ್ ಕ್ರಿಯೇಟ್ ಆಗ್ತಾ ಇದಾವೆ. ಇವತ್ತು ಎಲ್ಲ ಥರ ಮೆಡಿಸಿನ್ಸ್ ತಗೋಬೇಕು, ಭದ್ರತೆ ಕಾಪಾಡ್ಕೊಬೇಕು, ಮಾಸ್ಕ್ ಹಾಕೊಂಡ್ಬರ್ಬೇಕು ಅಂತ ಎಲ್ಲ ಮಾಹಿತಿ ದಿನನಿತ್ಯ ಮೀಡಿಯಾದಲ್ಲಿ, ಮಾಧ್ಯಮದಲ್ಲಿ ಸಚಿವರ ಮಾತುಗಳು ಕೇಳಿದಂಥ ನಾವುಗಳು ಇವತ್ತು ಅದು ಸರ್ಕಾರಕ್ಕೆ ಇರಬೇಕಲ್ಲ ಗಮನ. ಇವತ್ತು ಸರ್ಕಾರ ಗೊತ್ತಿದೆಯಲ್ಲ ಕೊರೋನಾ ಪಾಸಿಟಿವ್ ಬರ್ತಾ ಇದೆ ಅಂತ ಗೊತ್ತಿದ್ರು ಕೂಡ ಇಷ್ಟು ಜನ ಲಕ್ಷಾಂತರ ಜನಕ್ಕೆ ವ್ಯವಸ್ಥೆ ಮಾಡಿ ಇವತ್ತು ಟ್ವೀಟ್ ಮಾಡಿದ್ದಾರೆ, ಟ್ವಿಟ್ಟಲ್ಲಿ ಕರೆದಿದ್ದಾರೆ, ಟ್ವಿಟ್ಟಲ್ಲಿ ಸಿದ್ದರಾಮಯ್ಯ ಒಂದು ಟ್ವೀಟ್ ಮಾಡಿದ್ದಾರೆ.
ಹ್ಞೂ ಹೌದು,
ದಯವಿಟ್ಟು ಒಂದೇ ಒಂದು ಸೆಕೆಂಡ್ ವಿಚಾರವಾಗಿ ಟ್ವೀಟ್ ಮಾಡಿದ್ದಾರೆ.
ಎಕ್ಸಾಕ್ಟ್ಲಿ.
ಜನ ಹೆಂಗೆ ಬಂದ್ಬಿಟ್ರು ಅಲ್ಲಿ ಅಷ್ಟು ಜನ ಅಂತ ಇವ್ರು ಹೇಳ್ತಾ ಇದ್ದಾರೆ. ಅಷ್ಟು ಜನ ಅಲ್ಲಿ ಬರಬೇಕಾದ್ರೆ ಇವ್ರು ಏನಾದ್ರು ಟ್ವೀಟ್ ಮಾಡ್ತಾರೆ ಅಲ್ಲ ಅಲ್ಲ ಈಗ.
ಓಕೆ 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 ಸರ್, ನಾನು ಅದ್ರ ಬಗ್ಗೆ ಮಾತಾಡ್ತೀನಿ ಈಗ.